ಹಾಯ್ ಎಲ್ಲೋ ನಮಸ್ಕಾರ friends, welcome back to my channel. ನಾನು ಆನ್ಲೈನಿಂದ ಎರಡು ಪ್ರಾಡಕ್ಟ್ನ ತರಿಸ್ಕೊಂಡಿದ್ದೆ ಫ್ರೆಂಡ್ಸ್. ನಾನು ಅದನ್ನು ಹಾನೆಸ್ಟ್ ರಿವ್ಯೂ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಇದು ತುಂಬ ಟ್ರೆಂಡಿಂಗಲ್ಲಿದೆ. ಹಾಗಾಗಿ ಯಾರಾದರೂ ಇದನ್ನು ತರಿಸ್ಕೊಬೇಕು ಅಂತ ಅಂದ್ಕೊಂಡಿದ್ದರೆ ಅವರಿಗೆ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದನ್ನ ತಗೊಬೇಕು ಬೇಡವಾ ಅನ್ನೋದನ್ನು ಈ ವಿಡಿಯೋನ ನೋಡಿ ನೀವು ಡಿಸೈಡ್ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ನಾನೀಗ ಆ ಎರಡು ಪ್ರಾಡಕ್ಟ್ ಬಾಕ್ಸನ್ನು ಓಪನ್ ಮಾಡ್ತಾಯಿದ್ದೀನಿ. ಸೊ ಅದರಲ್ಲಿ ನಾನು ಒಂದು ಬಾಕ್ಸನ್ನು ಓಪನ್ ಮಾಡಿದಾಗ ನನಗೆ ಇಲ್ಲಿ ಸಿಕ್ಕಿರೋದು ಮ್ಯಾಜಿಕ್ ಎರೇಸರ್ ಸ್ಪಾಂಜ್ ಅಂತ. ಸೊ ಮಕ್ಕಳೇನಾದರೂ ಮನೆಯಲ್ಲಿ ಗೋಡೆ ಮೇಲೆಲ್ಲ ಬರೆದು ಪೆನ್ ಮಾರ್ಕೆಲ್ಲ ಆಗಿದ್ದರೆ ಗೋಡೆ ಗಲೀಜನ್ನ ನಾವು ಇದರಿಂದ ಕ್ಲೀನ್ ಮಾಡ್ಬೋದು ಅಂತ ತಗೊಂಡಿದ್ದೀನಿ. ಮತ್ತು ಇದು ಸೆಕೆಂಡ್ ಪ್ರಾಡಕ್ಟ್ ಬಂದು non scratch wire dish cloth ಅಂತೇಳಿ ಇದನ್ನು ಕರೀತಾರೆ. ಸೊ ಇದು ಯಾಕಪ್ಪ ಅಂದರೆ ನಾವು ಸ್ಟೀಲ್ ನಾರನ್ನ ಯೂಸ್ ಮಾಡ್ತೀವಲ್ಲ ಪಾತ್ರೆಯನ್ನು ವಾಶ್ ಮಾಡಬೇಕಾದ್ರೆ, ಅದ್ರ ಬದಲು ನಾವು ಇದನ್ನ ಬಳಸೋದ್ರಿಂದ ನಮ್ಮ ಕೈಗೆ ಯಾವುದೇ ರೀತಿ ಡ್ಯಾಮೇಜ್ ಆಗೋಲ್ಲ ಮತ್ತು ಪಾತ್ರೆಗಳು ಕೂಡ ಡ್ಯಾಮೇಜ್ ಆಗೋಲ್ಲ. ಅಂದರೆ ಗೆರೆ ಗೆರೆ ಥರ ನಿಂತ್ಕೊಳ್ಳುತ್ತೆ ಅಲ್ಲ, ಆ ರೀತಿ ಏನು ಪ್ರಾಬ್ಲಮ್ ಆಗೋಲ್ಲ ಅಂತ ಹೇಳ್ತಿದ್ದಾರೆ. ಸೊ ನನಗೆ ಪರ್ಸ್ನಲಿ ಈ ಡಿಶ್ ಕ್ಲಾತ್ ನನಗೆ ಇಷ್ಟ ಆಗಲಿಲ್ಲ, ಯಾಕೆಂದರೆ ಪಾತ್ರೆ ನೀಟಾಗಿ ವಾಶ್ ಆಗಲಿಲ್ಲ. ಕೊನೆಗೂ ನಾನು ಸ್ಟೀಲ್ ಸ್ಪಾಂಜನ್ನೇ ಬಳಸಿ ನಾನು ಪಾತ್ರೆ ವಾಶ್ ಮಾಡಬೇಕಾಗಿತ್ತು, ಯಾಕೆಂದರೆ ಸುಟ್ಟೋಗಿರೋ ಕರೆಗಳೆಲ್ಲ ಇದರಲ್ಲಿ ನೀಟಾಗಿ ವಾಶ್ ಆಗೋಲ್ಲ. ಆ ಕಾರಣದಿಂದ ನನಗೇನು ಇಷ್ಟ ಆಗಲಿಲ್ಲ. ಮತ್ತು ಸೆಕೆಂಡ್ ಪ್ರಾಡಕ್ಟು ಎರೇಜರ್ ಸ್ಪಾಂಜು ನನಗೇನು ಇದು ತುಂಬ ಲೈಕ್ ಆಯಿತು. ಯಾಕೆಂದರೆ ನಮ್ಮ ಮನೆಯಲ್ಲಿ ನನ್ನ ಮಗ ಗೋಡೆ ಮೇಲೆಲ್ಲ ಬರೆದು ತುಂಬ ಗಲೀಜು ಮಾಡಿದ್ದ. ಸೊ ನಾವು ಈ ಬಾಡಿಗೆ ಮನೆಗೆ ಬಂದು 5 to 6 years ಆಗ್ತಿದೆ. ಸೊ ಸ್ವಲ್ಪ ಸ್ವಲ್ಪ ಕೊಳೆ ಕೂಡ ಆಗಿತ್ತು ಮನೆಯೆಲ್ಲ. ನಾನು ಅದಕ್ಕೋಸ್ಕರ ಈ ಸ್ಪಾಂಜನ್ನ ಬೈ ಮಾಡಿದ್ದೆ. ಸೊ ನನಗೆ ತುಂಬ ಯೂಸ್ ಆಯಿತು ಅಂತ ಹೇಳ್ಬೋದು. ಯಾಕೆಂದರೆ ನೋಡಿ, ಇಲ್ಲಿ ಇಷ್ಟು ಗಲೀಜಾಗಿದಂಥ ಗೋಡೆನ ಈ ಸ್ಪಾಂಜನ್ನ ತಗೊಂಡು ಸ್ವಲ್ಪ ಅದನ್ನು ವಾಟರಲ್ಲಿ ಡಿಪ್ ಮಾಡಿಕೊಂಡೆ. ಡಿಪ್ ಮಾಡಿ ನಾನು ಮಾಮೂಲಿ ಪಾತ್ರೆ ತೊಳಿತೀವಲ್ಲ ಅದೇ ಸೋಪನ್ನು ಇದರಲ್ಲಿ ಹಚ್ಕೊಂಡು ನಾನು ಗೋಡೆನ ಸ್ವಲ್ಪ ಉಜ್ಜಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿ ರಬ್ ಮಾಡಬೇಕಾಗುತ್ತೆ. ಹಾಗೆ ನೋಡಿ, ಪ್ರೆಸ್ ಮಾಡ್ತಾ ಉಜ್ಕೊಬೇಕು. ಉಜ್ಜುತ್ತಾ ಉಜ್ಜುತ್ತಾ ಅದು ನೀಟಾಗಿ ಎಲ್ಲ ಕ್ಲಿಯರಾಗಿ ಹೋಗ್ಬಿಡುತ್ತೆ. ನಮ್ಮ ಪಾಪು ಮನೆಯಲ್ಲಿ ಎಲ್ಲ ಗೋಡೆಗಳ ಮೇಲೂ ಕೂಡ ಪೆನ್ನಲ್ಲಿ, ಪೆನ್ಸಿಲಲ್ಲಿ ಮತ್ತು ಮಾರ್ಕರ್ನಲ್ಲಿ ಎಲ್ಲದರಲ್ಲೂ ಬರೆದ್ಬಿಟ್ಟಿದ್ದ. ಸೊ ಅದನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊಬೇಕು ಅಂತೇಳಿ ಈ ಸ್ಪಾಂಜನ್ನು ಬುಕ್ ಮಾಡಿ ತರಿಸ್ಕೊಂಡೆ. ಸೊ ನನಗೇನು ಇದು ಯೂಸ್ ಆಯಿತು. ನೋಡಿ, ಈ ರೀತಿ ಫೈನಲಿ ಅಷ್ಟು ಗಲೀಜಾಗಿದಂಥ ಗೋಡೆ ಈ ರೀತಿ ನೀಟಾಯಿತು. ನಿಮ್ಮ ಮನೆಯಲ್ಲೂ ಕೂಡ ಇದೇ ರೀತಿ ಮಕ್ಕಳುಗಳು ಬರೆದು ಮನೆ ಏನಾದರೂ ಗಲೀಜಾಗಿದ್ದರೆ ಬೇಕಿದ್ದರೆ ನೀವು ಇದನ್ನು ಬುಕ್ ಮಾಡಿ ತರಿಸ್ಕೋಬಹುದು. ಸೊ ಪ್ರಾಡಕ್ಟನ್ನು ನಾನು ಕೊನೆಯಲ್ಲಿ, ವಿಡಿಯೋ ಕೊನೆಯಲ್ಲಿ ನಾನು ಹಾಕಿರ್ತೀನಿ. ನಾನು ಇದನ್ನು ಮೀಶೋಯಿಂದ ಬುಕ್ ಮಾಡಿ ತರಿಸ್ಕೊಂಡಿರೋದು. ಸೊ ನೀವು ಬೇಕಿದ್ದರೆ ನೀವು ಹೋಗಿ ಅದನ್ನು ಸರ್ಚ್ ಮಾಡಿ ಬುಕ್ ಮಾಡಿ ತರಿಸ್ಕೊಬಹುದು. ನಾನು ಈ ಸ್ಪಾಂಜ್ಗೆ ಜಸ್ಟ್ 188 ರುಪೀಸ್ ಮಾತ್ರ ಕೊಟ್ಟಿದ್ದು. ಸೊ ಪ್ಯಾಕ್ ಆಫ್ 5 ಇತ್ತು. ಮತ್ತು ಡಿಶ್ ಕ್ಲಾತ್ ಬೇಕಿದ್ದರೆ, ಅಂದರೆ ಸಿಂಪಲ್ ಆಗಿರೋಂಥ ಪಾತ್ರೆಗಳನ್ನ ವಾಶ್ ಮಾಡ್ಕೊಳ್ಳೋಕ್ಕೆ ನಮ್ಗೆ ಯೂಸ್ ಆಗುತ್ತೆ ಅಂತ ಏನಾದರೂ ಅನಿಸಿದ್ರೆ ಅದನ್ನು ಕೂಡ ನೀವು ತರಿಸ್ಕೊಬೋದು, ಏನು ತೊಂದರೆ ಇಲ್ಲ. ಸೊ ಹಾರ್ಡಾಗಿರೋಂಥ ಪಾತ್ರೆಗಳನ್ನಂತೂ ತೊಳಿಲಿಕ್ಕಾಗಲ್ಲ, ಸಿಂಪಲ್ಲಾಗಿ ಮೇಲ್ಮೇಲೆ ಮಾತ್ರ ವಾಶ್ ಮಾಡ್ಕೊಬೋದು. ಸೊ ಅದು ಪ್ಯಾಕ್ ಆಫ್ 20 ಬಂದಿತ್ತು ಕಾಂಬೋ ಆಫರ್ನಲ್ಲಿ. ನಾನು ಅದಕ್ಕೆ ಜಸ್ಟ್ 110 ರುಪೀಸ್ ಮಾತ್ರ ಕೊಟ್ಟಿದ್ದು. ಸೊ ಎರಡು ಪ್ರಾಡಕ್ಟ್ ಫೋಟೋಸ್ನು ಕೂಡ ನಾನು ವಿಡಿಯೋ ಕೊನೆಯಲ್ಲಿ ಹಾಕ್ತೀನಿ. ಸೊ ದಯವಿಟ್ಟು ನೋಡಿ, ಬೇಕಿದ್ದರೆ ನೀವು ಪರ್ಚೇಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಮನೆ ತುಂಬ ಗಲೀಜಾಗಿದ್ದರೆ ನಿಮಗೆ ಇದು ಜಾಸ್ತಿ ಬೇಕಾಗುತ್ತೆ. ನನಗೆ ಸ್ವಲ್ಪ ಮಾತ್ರ ಎಲ್ಲ ಗಲೀಜಾಗಿದ್ದು, ಹಾಗಾಗಿ ನಾನು 5 ಪ್ಯಾಕ್ ಆಫ್ 5 ಮಾತ್ರ ತೊಗೊಂಡಿದ್ದೀನಿ. ಸೊ ನೀವು ನೋಡಿಕೊಂಡು ಆ ಪ್ರಾಡಕ್ಟ್ನ ಬುಕ್ ಮಾಡಿಕೊಂಡು ತರಿಸ್ಕೊಳ್ಳಿ. ಸೊ ನೋಡಿ, ಈ ಕಡೆ ಮತ್ತೆ ಒಂದು ಗೋಡೆ ಗಲೀಜಾಗಿದೆ, ಅಲ್ಲಿ ಪೆನ್ ಮಾರ್ಕ್ ಇದೆ ನೋಡಿ. ಆ ಪೆನ್ ಮಾರ್ಕನ್ನ ನಿಮಗೆ ಗೊತ್ತಾಗೋ ರೀತಿಯಲ್ಲಿ ನಾನು ಅದನ್ನು ರಬ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಬೇಗ ನೀಟಾಗಿ ವಾಶ್ ಆಗುತ್ತೆ ಅಂತ. ಗೋಡೆ ಗಲೀಜು ಕೂಡ ನೀಟಾಗಿ ವಾಶ್ ಆಗುತ್ತೆ ಅದ್ರ ಜೊತೆಗೆ. ನೋಡಿ, ಫೈನಲಿ ಈ ಪೆನ್ ಮಾರ್ಕನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಪ್ರೆಸ್ ಮಾಡಿ ಉಜ್ಕೊಂಡ್ಮೇಲೆ ನೀಟಾಗಿ ಆ ಪೆನ್ ಮಾರ್ಕ್ ಕೂಡ ಹೊರಟೋಯ್ತು ನೋಡಿ. ಇವಾಗ ಒಂದು ಸ್ಪಾಂಜನ್ನ ಒಂದೇ ಸಲ ಮಾತ್ರ ಬಳಸೋಕ್ಕಾಗೋದು, ಮತ್ತೆ ಮತ್ತೆ ಯೂಸ್ ಮಾಡೋಕ್ಕಾಗಲ್ಲ. ಏಕೆಂದರೆ ಅದನ್ನು ಪ್ರೆಸ್ ಮಾಡಿ ಉಜ್ಜುತ್ತಾ ಇರ್ತೀವಲ್ಲ, ಉಜ್ಜುತ್ತಾ ಉಜ್ಜುತ್ತಾ ಹೋದಂಗೆ ಅದ್ರ ಸೈಜ್ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಕ್ವಾಂಟಿಟಿನ ನೋಡಿಕೊಂಡು ನಿಮ್ಮ ಮನೆಗೆ ಎಷ್ಟು ಬೇಕಾಗುತ್ತೆ ಅದನ್ನು ನೋಡಿಕೊಂಡು ಈ ಪ್ರಾಡಕ್ಟನ್ನ ಬುಕ್ ಮಾಡಿ ತರಿಸ್ಕೊಳ್ಳೋದು ಒಳ್ಳೆಯದು ಅನಿಸುತ್ತೆ. ಸೊ ನಿಮಗೆಲ್ಲ ಈ ವಿಡಿಯೋ ಯೂಸ್ ಆಗಿದೆ ಅಂತ ಅಂದ್ಕೊತೀನಿ. ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.